ನಿಮಗೆಲ್ಲ ಗೊತ್ತಿದೆ, ಧರ್ಮಸ್ಥಳದಲ್ಲಿ soujanya Gowda ಎಂಬ ಹುಡುಗಿಯ ರೇಪ್ ಆ್ಯಂಡ್ ಮರ್ಡ್ರು 2012ರಲ್ಲಿ ಏನಾಯಿತು, ಅದು ಮೊನ್ನೆ ಏನು ಆರೋಪಿ ಅಂತ ಬಂಧಿಸಿದ್ರು ಸಂತೋಷ್ ರಾವ್ ಅನ್ನೋ ವ್ಯಕ್ತಿನ. ಮೊನ್ನೆ ಅದು ಅವನ್ನೆಲ್ಲ ಸಂತೋಷ ನಿರ್ದೋಷಿ ಅಂತ ಬಂತು. ಅಲ್ಲ, ಸ್ಥಳೀಯರಿಗೆ ಮೊದಲೇ ಗೊತ್ತಿತ್ತು, ಎಲ್ಲರೂ ಹೇಳ್ತಾ ಇದ್ರು ನಿರ್ದೋಷಿ ಅಂತ. ಆದರೆ ಇದು ಇಷ್ಟು ವರ್ಷಗಳ ಕಾಲ ಅಲ್ಲಿ ಬೆಳ್ತಂಗಡಿ, ಉಜಿರೆ, ಧರ್ಮಸ್ಥಳ ಈ ಸುತ್ತಮುತ್ತ ಇದ್ದಂಥ ಒಂದು ಈ ವಿಚಾರ ಈಗ ಈ ತೀರ್ಪು ನಂತರ ಇಡೀ ಕರ್ನಾಟಕ ಸ್ಪ್ರೆಡ್ ಆಗ್ತಾಯಿದೆ. ಹಳೆ ಮೈಸೂರು ಅಂದರೆ ಹಳೆ ಮೈಸೂರು ಭಾಗ ಪ್ರಮುಖವಾಗಿ ಮೊನ್ನೆ ಮೈಸೂರಲ್ಲಿ 17ನೇ ತಾರೀಕು, ಇದೇ 17ನೇ ತಾರೀಕು ಮೈಸೂರಿನ ಪ್ರಗತಿಪರ ಸಂಘಟನೆಗಳು ಮತ್ತು ಒಡನಾಡಿ ಸಂಸ್ಥೆ ಇವರೆಲ್ಲ ಸೇರ್ಕೊಂಡು ದೊಡ್ಡ ಮಟ್ಟದಲ್ಲಿ ಸಾವಿರಾರು ಜನ ಸೇರ್ಕೊಂಡು ರ್ಯಾಲಿ ಮತ್ತು ಪ್ರತಿಭಟಿಸಿದರು. ಹಾಗೆ ನಿನ್ನೆ ಮಂಡ್ಯದ ಸಮೇತ ಆಯಿತು. ಅಂದರೆ ಇಡೀ ಒಂದು ಎಲ್ಲ ಕರ್ನಾಟಕದ ಮೂಲೆ ಮೂಲೆಗೆ ಹಬ್ಬುತ್ತಾ ಇದೆಲ್ಲ ನಿಮಗೆಲ್ಲ ಗೊತ್ತಿದೆ. ಅಂದರೆ ಆವಾಗ 2012ರಲ್ಲಿ ದೊಡ್ಡ ಮಟ್ಟದ ಒಂದು 20-25 ಸಾವಿರ ಜನ ಸೇರಿ ಏನು ಪ್ರತಿಭಟನೆ ಚಳವಳಿ ಮಾಡಿದರು, ಭಾಳ ಜನ ಮಾಡಿದರು. ಅದರಲ್ಲಿ ಎಡಪಕ್ಷಗಳು ಸಹ ತೊಡಸ್ಕೊಂಡಿದ್ದು, ಮಹಿಳಾ ಸಂಘಟನೆಗಳು ತೊಡಸ್ಕೊಂಡಿದ್ದು, ಮತ್ತು ಸ್ಥಳೀಯ ಹೋರಾಟಗಾರರು ತೊಡಸ್ಕೊಂಡಿದ್ರು. ಆ ಚಳವಳಿಯ ಭಾಗವಾಗಿದ್ದಂಥವರೊಬ್ಬರು CPM ಪಕ್ಷದ ನೇತಾರರು ಮತ್ತು ಮಂಡ್ಯ ಜಿಲ್ಲೆಯ ರೈತ ನಾಯಕರು ಸಹ ಹೌದಾದಂಥ ನಮ್ಮ ಕೃಷ್ಣೇಗೌಡರು ನಮ್ಮ ಜೊತೆ ಇದ್ದಾರೆ. ಯಾಕೆಂದರೆ ಖುದ್ದು ಆ ಚಳವಳಿ ಭಾಗವಹಿಸಿದಂಥವ್ರು. ಧರ್ಮಸ್ಥಳ, ಅಲ್ಲಿಯ ಭೂಮಾಫಿಯಾ, ಮತ್ತು 400-465 ಅಲ್ಲಿ ಅಸಹಜ ಸಾವುಗಳು, ಅಲ್ಲಿ 90 ಹೆಣ್ಮಕ್ಳಿದೆ, ಮತ್ತು ಏನೋ ಒಂದು ಸರ್ವಾಧಿಕಾರಿ ಧೋರಣೆ, ಇದ್ರ ಬಗ್ಗೆ ಎಲ್ಲ ಅವರ ದೃಷ್ಟಿಕೋನದಲ್ಲಿ ನಾವು ಕೇಳ್ತಾ ಹೋಗೋಣ. ಒಂದು ರೀತಿ ಆ ಒಂದು ಮಾತುಕತೆ ಮಾಡೋಣ. ಅಂದರೆ ಗೌಡ್ರೆ ನಮಸ್ಕಾರ.
ನಮಸ್ಕಾರ.
ಕೃಷ್ಣೇಗೌಡ್ರೆ, ಈಗ ನಿಮ್ಗೆ ಗೊತ್ತಿದೆ soujanya case ಎಷ್ಟು ದೊಡ್ಡ ಸೌಂಡ್ ಮಾಡ್ತಾಯಿದೆ ಅಂತ. ಖುದ್ದು ನೀವು ಸಹ ಭಾಗವಹಿಸ್ತಾರೆ ಆ ಚಳುವಳಿಯಲ್ಲಿ ಅವತ್ತೆಲ್ಲ, ನೀವು ಕಣ್ಣಾರೆ ಕಂಡಂಥವ್ರು, ಏನು ಅನಿಸುತ್ತೆ ಈಗ ನೋಡ್ತಾ ಹೋದ್ರೆ ಇದೆಲ್ಲ?
ಇಲ್ಲ, ಈಗ ಆಗ 12 ವರ್ಷಗಳ ಹಿಂದೆ ಈ ಘಟನೆ ನಡೆದಾಗ 2012ನೇ ಇಸ್ವಿನಲ್ಲಿ ನಾವು ಇದರ ಹೋರಾಟದಲ್ಲಿ ಖುದ್ದು ಭಾಗವಹಿಸಿದ್ವಿ.
ಹೌದು ಮೇಡಮ್.
ಖುದ್ದು ಭಾಗವಹಿಸಿದಂಥ ಸಂದರ್ಭದಲ್ಲಿ ಯಾರು ಈ ಅತ್ಯಾಚಾರ ಮತ್ತು ಕೊಲೆಗೆ ಕಾರಣರಾಗಿದ್ದಾರೋ ಅವ್ರನ್ನ ಬಂಧಿಸಬೇಕು ಅಂತೇಳಿ ನಾವು ಒತ್ತಾಯಿಸಿ ಹೋರಾಟವನ್ನು ಮಾಡಿದ್ವಿ. ಈಗ ಸರಿಸುಮಾರು 10 ವರ್ಷಗಳ ನಂತರದಲ್ಲಿ ನಮ್ಮ ಬೇಡಿಕೆ ಇನ್ನೂ ಹಾಗೇ ಉಳಿದಿದೆ. ಯಾಕೆ ಅಂತ ಹೇಳಿದ್ರೆ, ಇವರು ಯಾರನ್ನ ಆರೋಪಿ ಅಂತೇಳಿ ಬಂಧಿಸಿ ಜೈಲಿಗೆ ಕಳಿಸಿದ್ರೋ ಆತ ಆರೋಪಿ ಅಲ್ಲ, ನಿರಪರಾಧಿ ಅಂತೇಳಿ ಬಿಡುಗಡೆ ಆಗಿದ್ದಾರೆ. ಹಾಗಾಗಿ ಕೊಲೆ ಆಗಿರೋದು ಸತ್ಯ, ಅತ್ಯಾಚಾರ ನಡೆದಿರೋ ಸತ್ಯ. ಅತ್ಯಾಚಾರ ಆಗಿದೆ, ಕೊಲೆ ಆಗಿದೆ ಅಂತ ಹೇಳಿದ್ರೆ ಯಾರು ಅತ್ಯಾಚಾರದ ಮತ್ತು ಕೊಲೆ ಮಾಡಿರ್ತಕ್ಕಂಥ ಆರೋಪಿಗಳಿದಾರೋ ಅವ್ರನ್ನ ಹಿಡಿದು ಕಾನೂನಿನ ರೀತಿಯ ಶಿಕ್ಷೆಗೆ ಒಳಪಡಿಸಬೇಕಾಗಿರ್ತಕ್ಕಂಥದ್ದು ಇವತ್ತು ರಾಜ್ಯ ಸರ್ಕಾರದ ಜವಾಬ್ದಾರಿ. ಇವತ್ತು ಸಿದ್ದರಾಮಯ್ಯನವ್ರ ಸರ್ಕಾರದ ಮೇಲೆ ಈ ರಾಜ್ಯದ ಜನಕ್ಕೆ ಬಹಳಷ್ಟು ನಿರೀಕ್ಷೆಗಳಿದ್ದಾವೆ. ಯಾಕೆ ಅಂತ ಹೇಳಿದ್ರೆ, ಯಾವ ಸರ್ಕಾರ ಇಂಥ ಎಲ್ಲ ಅಕ್ರಮಗಳಿಗೆ ಮುಸುಕಾಗಿತ್ತೋ, ಯಾವ ಸರ್ಕಾರ ಇಂಥ ಎಲ್ಲ ಅಕ್ರಮಗಳ ರಕ್ಷಣೆಗೆ ನಿಂತಿತ್ತೋ ಅಂಥ ಸರ್ಕಾರವನ್ನು ಈ ರಾಜ್ಯದ ಜನ ಸೋಲಿಸಿ ಇಂಥ ಎಲ್ಲ ಅಕ್ರಮಗಳ ಪಾಲುದಾರರಿಗೆ ಶಿಕ್ಷೆ ಆಗಬೇಕು, ಸಂತ್ರಸ್ತರಿಗೆ ನ್ಯಾಯ ಸಿಗಬೇಕು. ಆ ರೀತಿಯಾಗಿರ್ತಕ್ಕಂಥ ಶಿಕ್ಷೆ ಕೊಡಿಸುವ, ನ್ಯಾಯ ಕೊಡಿಸ್ತಕ್ಕಂಥ ಒಂದು ಭರವಸೆಯನ್ನು ಇಟ್ಟು ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಪಕ್ಷವನ್ನು ಈ ರಾಜ್ಯದಲ್ಲಿ ಅಧಿಕಾರಕ್ಕೆ ತಂದಿದ್ದಾರೆ. ಈ ಹಿನ್ನೆಲೆ ಒಳಗಡೆ ಮಾನ್ಯ ಸಿದ್ದರಾಮಯ್ಯನವರು ಈ ಪ್ರಕರಣವನ್ನು ಸಮಗ್ರವಾಗಿ ತನಿಖೆಗೊಳಪಡಿಸಬೇಕು. ಅದಕ್ಕೊಂದು ವಿಶಿಷ್ಟ ತನಿಖಾ ದಳವನ್ನು ನೇಮಕ ಮಾಡಬೇಕು. ಯಾರು ಅತ್ಯಾಚಾರ ಮತ್ತು ಕೊಲೆ ಮಾಡಿದ ಆರೋಪಿಗಳಿದ್ದಾರೋ ಅವ್ರನ್ನ ಕಂಡಿಡಿದು ಬಂಧಿಸಿ ಕಾನೂನಿನ ಮೂಲಕ ಶಿಕ್ಷೆ ಕೊಡಿಸ್ಬೇಕು. ಆ ಮೂಲಕ ಸೌಜನ್ಯಳ ಕುಟುಂಬಕ್ಕೆ ಮತ್ತು ಕರ್ನಾಟಕ ರಾಜ್ಯದ ಜನ ಏನು ನಿಮಗೆ ವೋಟ್ ಕೊಟ್ಟಿದ್ದಾರೋ ಅವರಿಗೆ ನ್ಯಾಯ ಕೊಡಿಸ್ಬೇಕು ಅಂತೇಳಿ ಈ ಮೂಲಕ ನಾನು ಸಿದ್ದರಾಮಯ್ಯನವರ ಸರ್ಕಾರವನ್ನು ಒತ್ತಾಯ ಮಾಡ್ತೀನಿ.
ಅಲ್ಲ, ಇಲ್ಲಿ ಇನ್ನೊಂದು ಸೌಜನ್ಯ ಕುಟುಂಬ ಎಷ್ಟು ನೋವು ಅನುಭವಿಸ್ತೋ ಅದು ನಿಜವಾಗ್ಲೂ ಅದು ಎರಡು ಪಟ್ಟು ನೋವು ಅಂತ ಹೇಳ್ಬೋದು ಸಂತೋಷ್ ರಾವ್ ಕುಟುಂಬ.
ಹೌದು,
ಯಾಕೆಂದರೆ ಯಾರನ್ನಾರು ಒಂದು ತಿಂಗಳು ನೀನು ಕಳ್ಳ ಕೊಲೆಗಾರ ಅಂದರೆ ತಡ್ಕೊಳಕ್ಕಾಗಲ್ಲ. ಇಷ್ಟು 11 ವರ್ಷಗಳ ಕಾಲ ಅವ್ರ ಮನೆಯವರಿದ್ದಾರಲ್ಲ, ಈ ಸಮಾಜದ ಅವ್ರ ನೆಂಟರಿಷ್ಟರು, ಬಂಧು ಬಳಗ, ಸುತ್ತಮುತ್ತ ಜನ ಎಲ್ಲ ಕೊಲೆಗಾರ, ರೇಪಿಸ್ಟ್ ಮನೆಯದು ಅಂತೇಳಿ ದೂರ್ತಾ ಇದ್ದಾಗ ಅವ್ರ ಅಣ್ಣದಿರ ಮದುವೆ ಆಗಲಿಲ್ಲ, ಅವ್ರ ತಾಯಿ ಸತ್ತೋದ್ರು, ಅವ್ರ ತಂದೆ ನಿಂದನೆ ಅನುಭವಿಸಿದ್ರು, ಪಾಪ ಆತನಿಗೆ 6 ವರ್ಷ 3 ತಿಂಗಳ ಜೈಲು ಶಿಕ್ಷೆ ಆಯಿತು. ಇದು ಬಹಳ ದೊಡ್ಡ ಲಾಸ್ ಅಲ್ವಾ? ಅಂದರೆ ಅದನ್ನು ಯಾರು ಕೊಡ್ತಾರೆ ಆ ಬದುಕನ್ನು? ಎರಡು ಕುಟುಂಬಗಳು ಸರ್ವ ನಾಶವಾಗಿ ಹೋಗ್ತವಲ್ಲ ಪಾಪ, ಅಲ್ವಾ?
ಅದನ್ನ ಯಾರು ಆ ಸಂದರ್ಭದಲ್ಲಿ ತನಿಖೆ ಮಾಡಿ ಸುಳ್ಳು ಆರೋಪಗಳನ್ನು ಹೊರಿಸಿ ಇವ್ರನ್ನ ಜೈಲಿಗೆ ಕಳಿಸಿದಾರೋ ಸಂತೋಷ್ ರಾವ್ನ, ಅಂತಹ ಇಡೀ ಆ ಸಂದರ್ಭದ ಸರ್ಕಾರ, ಸಂಬಂಧಪಟ್ಟಂಥ ಮಂತ್ರಿಗಳು ಮತ್ತು ತನಿಖಾ ಮಾಡಿದಂಥ ತನಿಖಾಧಿಕಾರಿಗಳ ತಲೆ ಮೇಲೆ ಹೊರಿಸ್ಬೇಕು. ಯಾಕೆಂತ ಹೇಳಿದ್ರೆ ಇದೊಂದು ಹ್ಯೂಮನ್ ರೈಟ್ಸ್ನ ಸೀರಿಯಸ್ ವೈಲೇಷನ್. ಸಂತೋಷ್ ರಾವ್ ಅವರ ಮತ್ತು ಅವ್ರ ಕುಟುಂಬದ ಎಲ್ಲ ಮಾನವ ಹಕ್ಕುಗಳನ್ನು ಉಲ್ಲಂಘನೆ ಮಾಡಿರ್ತಕ್ಕಂಥ ಮತ್ತು ಅವ್ರನ್ನ ನಿರಪರಾಧಿಗಳಿಗೆ ಶಿಕ್ಷೆ ಕೊಡಿಸಿರ್ತಕ್ಕಂಥದ್ರಲ್ಲಿ ಅನೇಕ ಶಕ್ತಿಗಳು ಶಾಮೀಲಾಗಿದ್ದಾವೆ. ಇದರಲ್ಲಿ ಆರೋಪ ಮಾಡಿರ್ತಕ್ಕಂಥವ್ರು ಅಥವಾ ಅಪರಾಧ ಮಾಡಿರ್ತಕ್ಕಂಥವ್ರು, ಅಪರಾಧಿಗಳಿಗೆ ರಕ್ಷಣೆ ಕೊಟ್ಟಿರ್ತಕ್ಕಂಥವ್ರು ಮತ್ತೆ ಸುಳ್ಳು ತನಿಖೆ ನಡೆಸಿ ನಿರಪರಾಧಿಯನ್ನು ಜೈಲಿಗೆ ಕಳಿಸಿದಂಥ ಎಲ್ಲರೂ ಶಾಮೀಲಾಗಿದ್ದಾರೆ. ಇವ್ರ ಮೇಲೆ ತನಿಖೆ ಆಗಬೇಕು, ಅವ್ರನ್ನೂ ಕೂಡ ಜೈಲಿಗೆ ಕಳಿಸ್ಬೇಕು, ನಂಬರ್ 1. ನಂಬರ್ 2, ಈಗ ನರೇಂದ್ರ ಮೋದಿ ಅವರು ಗುಜರಾತ್ ಹತ್ಯಾಕಾಂಡದಲ್ಲಿ ಏನು ದೋಷಿ ಅಲ್ಲ ಅಂತೇಳಿ ಯಾವುದೋ ಒಂದು ನ್ಯಾಯಾಲಯ ತೀರ್ಪು ಕೊಡ್ತು ಅನ್ನೋ ಕಾರಣಕ್ಕಾಗಿ ಆ ಪ್ರಕರಣದಲ್ಲಿ ಪ್ರಕರಣ ದಾಖಲಿಸಿದ್ದಂಥ ತೀಸ್ತಾ ಸೆತಲ್ವಾಡ್ ಅವರನ್ನ ಗುಜರಾತಿನ ಹೈಕೋರ್ಟ್ ಜೈಲಿಗೆ ಕಳಿಸಿತ್ತು. ಏನು ಗುಜರಾತ್ನ ಹೈಕೋರ್ಟ್ನ ತೀರ್ಮಾನ ಏನು ಅಂತ ಹೇಳಿದ್ರೆ, ನೀವು ಸುಳ್ಳು ಆರೋಪಗಳನ್ನು ಮಾಡಿದ್ದೀರಿ, ನ್ಯಾಯಾಲಯದ ವಿಚಾರಣೆ ಸಂದರ್ಭದಲ್ಲಿ ನರೇಂದ್ರ ಮೋದಿ ಮತ್ತು ಅವರ ಇತರೆ ಸಹೋದ್ಯೋಗಿಗಳು ಆರೋಪಿತರಲ್ಲ ಅನ್ನುವಂಥದ್ದು ಸಾಬೀತಾಗಿದೆ. ಹಾಗಾಗಿ ನರೇಂದ್ರ ಮೋದಿ ಅವ್ರನ್ನ ಜೈಲಿಗೆ ಕಳಿಸ್ಬೇಕು ಅನ್ನುವಂಥ ಉದ್ದೇಶಕ್ಕಾಗಿಯೇ ನೀವು ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿದಿರಿ ಅನ್ನುವಂಥ ಒಂದು ಆರೋಪವನ್ನು ಹೊರಿಸಿ ಅವ್ರನ್ನ ಜೈಲಿಗೆ ಕಳಿಸಿದ್ರು. ಕೊನೆ ಈಗ ಸುಪ್ರೀಂ ಕೋರ್ಟಿಂದ ರಿಲೀಫ್ ಸಿಕ್ಕಿದೆ. ನೀವು ಅದೇ ಮಾನದಂಡವನ್ನ ಸಂತೋಷ್ ರಾವ್ ಅವರ ಪ್ರಕರಣದಲ್ಲಿ ಅನುಸರಿಸುವುದಾದ್ರೆ, ಯಾರು ಸಂತೋಷ್ ರಾವ್ ವಿರುದ್ಧ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿದ್ರು, ಯಾರು ಸಂತೋಷ್ ರಾವ್ ಅವ್ರನ್ನ ದೋಷಿ ಅಂತೇಳಿ ಆರೋಪಿಯ ಸ್ಥಾನದಲ್ಲಿ ನಿಲ್ಲಿಸಿದ್ರು, ಅವರೆಲ್ರಿಗೂ ಕೂಡ ನೀವು ತೀಸ್ತಾ ಸೆತಲ್ವಾಡ್ ಅವ್ರಿಗೆ ಕೊಟ್ಟ ರೀತಿಯ ಶಿಕ್ಷೆಯನ್ನು ಕೊಡ್ಬೇಕಲ್ಲ.
ಹಾಗಾಗಿ ನಾನು ಈ ಸಂದರ್ಭದಲ್ಲಿ ಏನು ಹೇಳ್ತೀನಿ, ಈ ಒಟ್ಟು ಇದೆಲ್ಲವನ್ನು ಗಮನಿಸ್ತಾ ಇದ್ರೆ ಇದೊಂದು ಹಗರಣದ ಸ್ವರೂಪವನ್ನು ಪಡ್ಕೊಳ್ತಾ ಇದೆ. ಇದೊಂದು ಕರ್ಮಕಾಂಡ, ಕಾಮಕಾಂಡ, ಕರ್ಮಕಾಂಡ.
ಹ್ಮ್ ಹ್ಮ್
ಈ ಹಗರಣದ ಸ್ವರೂಪವನ್ನು ಪಡ್ಕೊಳ್ತಾ ಇರ್ತಕ್ಕಂಥದ್ದು ಸಮಗ್ರವಾಗಿ ತನಿಖೆ ಆಗ್ಬೇಕು ಅಂತ ಹೇಳಿದ್ರೆ ಒಂದು ವಿಶೇಷ ತನಿಖಾ ತಂಡವನ್ನು ಸಿದ್ದರಾಮಯ್ಯನವರ ಸರ್ಕಾರ ರಚಿಸಬೇಕು ಅನ್ನುವಂಥ ಒತ್ತಾಯವನ್ನು ನಾನು ಮಾಡ್ತೀನಿ.
ಅಲ್ಲ, ಅವ್ರು ಹೇಳ್ತಾರೆ ಇವಾಗ, ಈಗ ನಮ್ಮದು ದೇಶದ ಅತ್ಯುನ್ನತ ತನಿಖಾ ಸಂಸ್ಥೆ CBI ಕೊಟ್ಟಿದ್ದೀವಲ್ಲ ನಾವು, ಅದಕ್ಕಿಂತ ಯಾಕೆ ನೀವು ರಾಷ್ಟ್ರೀಯ ಮಟ್ಟದ ಒಂದು ತನಿಖಾ ದಳ CBI ಕೊಟ್ಟಿದ್ದೀವಿ, ಇನ್ನೇ ಈ ಯಾವುದಕ್ಕೆ ಕೊಡಬೇಕು ಅಂತ ಹೇಳ್ತೀರ ಹಂಗಾದ್ರೆ?
ಅಲ್ಲ, ಈಗ ತನಿಖೆನ ಯಾರು ಮಾಡಿದ್ದಾರೆ ಅನ್ನೋದು ಮುಖ್ಯ ಅಲ್ಲ,
ಹ್ಮ್ ಹ್ಮ್
ಅಂತಿಮ ಫಲಿತಾಂಶ ಏನು.
ಹ್ಮ್
ಹಾಗಾಗಿ ಅಂತಿಮ ಫಲಿತಾಂಶ ಬರುವವರೆಗೂ ನೀವು ತನಿಖೆ ಮಾಡಲೇಬೇಕಾಗತ್ತೆ.
ಹ್ಮ್
CBI ಮಾಡ್ತಾ, SIT ಮಾಡ್ತಾ, COD ಮಾಡ್ತಾ ಅದು ಮುಖ್ಯ ಅಲ್ಲ. ಅತ್ಯಾಚಾರ ಆಗಿರೋ ಸತ್ಯ ಮೆಡಿಕಲ್ ರಿಪೋರ್ಟ್ಗಳು ಹೇಳ್ತವೆ, ಅತ್ಯಾಚಾರ ಆಗಿದೆ.
ಹ್ಮ್
ಕೊಲೆ ಆಗಿರೋದು ಸೌಜನ್ಯ ಸತ್ತಿರೋದು ಇಡೀ ದೇಶದ ಜನ ನೋಡಿದ್ದಾರೆ. ಅತ್ಯಾಚಾರ ಆಗಿದೆ, ಕೊಲೆ ಆಗಿದೆ, ಆರೋಪಿಗಳು ಸಿಗ್ಲಿಲ್ಲ.
ಅಂದರೆ ನೀವು ಹೇಳೋದು ಕಾಣದ ಕೈಗಳು ಕೆಲಸ ಮಾಡಿದಾವೆ, ಒತ್ತಡ ಹಾಕಿದ್ದಾರೆ.
100%.
ಈಗ
ಇವತ್ತು CBI ಏನು ತನಿಖೆ ಮಾಡಿದಂಥ ಸಂದರ್ಭದಲ್ಲಿ CBIಗೆ ನೀವು ರಾಜಕೀಯ ಒತ್ತಡವನ್ನು ಬೀರಿ CBI ಮುಖಾಂತರ ನೀವು ಸುಳ್ಳು ಆರೋಪ ಪಟ್ಟಿಯನ್ನು ಸಲ್ಲಿಸೋಕೆ ಸಾಧ್ಯ ಇರ್ಬೋದೇನೋ, ಬಟ್ ಈ ದೇಶದಲ್ಲಿ ಇನ್ನೂ ನ್ಯಾಯಾಲಯಗಳು ಜೀವಂತವಾಗಿದ್ದಾವೆ.
ಅಲ್ಲ, ಅಂದರೆ CBI ಅಂತ CBI ಮೇಲೆ ಒತ್ತಡ ಹಾಕಂಥವ್ರು ಕಾಣದ ಕೈಗಳು ಅಂದರೆ ಅವ್ರು ಸಾಮಾನ್ಯ ಸಣ್ಣ ಪುಟ್ಟರು ಆಗಲ್ಲ, ನಮ್ಮಂತ ನಿಮ್ಮಂಥವ್ರು ಆಗಲ್ಲ. ಅಂಥ ಪ್ರಬಲವಾದ ಒಂದು ಕೈಗಳಿರ್ಬೇಕಲ್ವಾ, ಪ್ರಬಲವಾದ ವ್ಯಕ್ತಿಗಳಿರ್ಬೇಕಲ್ವಾ?
ಈಗ ಪ್ರಬಲವಾದ ಕೈಗಳು ಅನ್ನೋದಕ್ಕೆ ಏನ್ ಇದೆ ಅಂತ ಹೇಳಿದ್ರೆ, ಧರ್ಮಸ್ಥಳ ಇವತ್ತು ಒಂದು ಭೂ ಮಾಫಿಯಾ, ಬಡ್ಡಿ ಮಾಫಿಯಾ, ಧಾರ್ಮಿಕ ಮಾಫಿಯಾ, ಅದೊಂದು ರೀತಿ ಕಂಪ್ಲೀಟ್ ಮಾಫಿಯಾ ವರ್ಲ್ಡ್ ಅದು. ಈ ಹೆಂಗೆ ರೆಡ್ಡಿ ರಿಪಬ್ಲಿಕ್ ಅಂತ ನಾವು ಬಳ್ಳಾರಿ ಏನು ಕರೀತಾ ಇದ್ವು, ಹಂಗೆ ಧರ್ಮಸ್ಥಳ ಅನ್ನೋದು ವೀರೇಂದ್ರ ಹೆಗ್ಗಡೆ ರಿಪಬ್ಲಿಕ್ ಆಗಿ ಪರಿವರ್ತನೆ ಆಗಿದೆ. ಅಲ್ಲಿ ಧರ್ಮ ಅನ್ನೋದು ಒಂದು ಬೂಟಾಟಿಕೆ ಆಗಿದೆ. ಯಾಕೆ ಅಂತ ಹೇಳಿದ್ರೆ, ಇದು ಏನು ಸೌಜನ್ಯ ಅವರ ಕೊಲೆ ಆಗಲಿ ಅತ್ಯಾಚಾರ ಆಗಲಿ ಮೊದಲ ಪ್ರಕರಣ ಏನಲ್ಲ. 416 ಇಂಥ ಪ್ರಕರಣಗಳು ಅಸಹಜ ಸಾವುಗಳು ನಡೆದಿದ್ದಾವೆ ಸೌಜನ್ಯ ಕೊಲೆಗೆ ಮುಂಚೆ.
ಸೌಜನ್ಯ ಕೊಲೆಗೆ ಮುಂಚೆ ನಂತರ ಇಟ್ಟು ಆಟೋಮೆಟಿಕ್ ಕಮ್ಮಿ ಆಗ್ತಾ ಹೋಗ್ಬಿಡ್ತವೆ.
ಸೌಜನ್ಯದ ಕೊಲೆ ಇಷ್ಟೆಲ್ಲ ಸಾರ್ವಜನಿಕ ಗಮನ ಪಡ್ಕೊಳ್ತು, ಸಾರ್ವಜನಿಕರ ಪ್ರತಿಭಟನೆ ಆಕ್ರೋಶ ವ್ಯಕ್ತ ಆಯ್ತು ಅಂದ ತಕ್ಷಣ ಜರ್ರಂತ ಎಲ್ಲ ಪ್ರಕರಣಗಳು ಕಮ್ಮಿ ಆಗಿದ್ದಾವೆ.
ಹ್ಮ್
ಹಾಗಾಗಿ 416 ಪ್ರಕರಣಗಳು ಎಷ್ಟು ಕಿಲೋಮೀಟರ್ ರೇಡಿಯಸ್ ಅಲ್ಲಿ ನಡೀತವೆ?
ಹ್ಮ್
4000 ಎಕರೆ ರೇಡಿಯಸ್ ಅಂತ ಅನ್ಕೊಂಡ್ರು ಕೂಡ ಎಷ್ಟು ಕಿಲೋಮೀಟರ್ ಆಗುತ್ತೆ?
ಹ್ಮ್
ಅಷ್ಟು ರೇಡಿಯಸ್ ಅಲ್ಲಿ 400ಕ್ಕಿಂತ ಹೆಚ್ಚಿನ ಈ ತರದ ಅಸಹಜ ಸಾವುಗಳು ಸಂಭವಿಸ್ತವೆ ಅಂತ ಹೇಳಿದ್ರೆ ಅದೊಂದು ಮಾಫಿಯಾ ವರ್ಲ್ಡ್ ಅಲ್ಲದೆ ಇದ್ರೆ ನಡೀಕ್ ಸಾಧ್ಯನೇ ಇಲ್ಲ.
ಹ್ಮ್
ಹಾಗಾಗಿ ಈಗ ನಮ್ಮ ಒಂದು ಊರು, ಅದು ಒಂದು ಪಂಚಾಯತಿ, ಅದು ಉಜಿರೆ ಗ್ರಾಮ ಪಂಚಾಯತ್ ವ್ಯಾಪ್ತಿ. ಅದು ಒಂದು ಉಜಿರೆ ಒಂದು ಪಂಚಾಯತಿನಲ್ಲಿ 400ಕ್ಕಿಂತ ಹೆಚ್ಚಿನ ಅಸಹಜ ಸಾವುಗಳು ಸಂಭವಿಸ್ತವೆ, ತನಿಖೆ ನಡೆಯಲ್ಲ, ಯಾರಿಗೂ ಶಿಕ್ಷೆ ಆಗಲ್ಲ ಅಂತ ಹೇಳಿದ್ರೆ ಅದೊಂದು ಮಾಫಿಯಾ ಜಗತ್ತು ಅಲ್ಲದೆ ಇದ್ರೆ ಇಂಥದ್ದೊಂದು ಸಾಧ್ಯ ಇಲ್ಲ. ಒಂದು ಸಾಮಾನ್ಯ ಕಾನೂನು ಸುವ್ಯವಸ್ಥೆ ಇರ್ತಕ್ಕಂಥ ಜಾಗದಲ್ಲಿ, ಒಂದು ಸಾಮಾನ್ಯ ಪೊಲೀಸು ನ್ಯಾಯಾಲಯ ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ, ಸಾಮಾನ್ಯ ಸನ್ನಿವೇಶದಲ್ಲಿ ನಡೀತಕ್ಕಂಥ ಘಟನೆಗಳೇ ಅಲ್ಲ. ಇದರಲ್ಲಿ ಬಹಳ ಸ್ಪಷ್ಟವಾಗಿ ನಮಗೆ ಗೊತ್ತಾಗುವುದೇನು ಅಂತ ಹೇಳಿದ್ರೆ, ಇದರಲ್ಲಿ ತುಂಬಾ ತುಂಬಾ ಪ್ರಭಾವಿ ವ್ಯಕ್ತಿಗಳ ಕೈವಾಡ ಇದೆ. ಆದರೆ ಈ ದೇಶದ ಸಂವಿಧಾನ, ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನ ಏನಿದೆ ಅದು ಎಲ್ಲ ಪ್ರಭಾವಿಗಳಿಗಿಂತ ಮೇಲೆ ಇದೆ. ಇಂತಹ ಎಲ್ಲ ಪ್ರಭಾವಿಗಳನ್ನ ಅದು ಜೈಲಿಗೆ ಕಳಿಸಿರ್ತಕ್ಕಂಥ, ಶಿಕ್ಷೆ ಕೊಡಿಸಿರ್ತಕ್ಕಂಥ ತಾಕತ್ತಿದೆ ಈ ದೇಶದ ಸಂವಿಧಾನಕ್ಕೆ. ಅದು ಮುರುಘಾ ಶ್ರೀಗಳಿರ್ಬೋದು, ಇದೇ ನರೇಂದ್ರ ಮೋದಿಯವರು ಆಶಾರಾಮ್ ಬಾಪು ಜೊತೆ ಡ್ಯಾನ್ಸ್ ಮಾಡಿದ್ರು ವೇದಿಕೆನಲ್ಲಿ, ಆಶಾರಾಮ್ ಬಾಪು ಜೈಲಲ್ಲಿದ್ದಾರೆ. ವಾಜಪೇಯಿ ಅವರು ಆಸಾರಾಮ್ ಬಾಪು ಜೊತೆ ಡ್ಯಾನ್ಸ್ ಮಾಡಿದ್ರು ವೇದಿಕೆನಲ್ಲಿ, ಅವ್ರನ್ನ ರಕ್ಷಣೆ ಮಾಡ್ಕೋಕೆ ಸಾಧ್ಯ ಆಗಿಲ್ಲ ಅಂತ ಹೇಳಿದ್ರೆ, ಯಾವ ಶಕ್ತಿಗಳು ಈ ಮಾಫಿಯಾಗಳ ಜೊತೆ ಕೈ ಜೋಡಿಸಿ ಆ ಅಪರಾಧಿಗಳನ್ನು ರಕ್ಷಣೆ ಮಾಡ್ತಾರೋ, ಈ ಎಲ್ಲ ಮಾಫಿಯಾ ಜಗತ್ತನ್ನ ನಿಯಂತ್ರಿಸ್ತಕ್ಕಂಥ ಮತ್ತೆ ಕಾನೂನು ಶಿಕ್ಷೆ ಒಳಪಡಿಸ್ತಕ್ಕಂಥ ತಾಕತ್ತು ನಮ್ಮ ದೇಶದ ಸಂವಿಧಾನಕ್ಕಿದೆ. ಹಾಗಾಗಿ ಸಂವಿಧಾನವೇ ದೊಡ್ಡದು. ಈ ಸಂವಿಧಾನದ ಚೌಕಟ್ಟಿನಲ್ಲಿ ಸಮಗ್ರವಾದಂಥ ತನಿಖೆ ನಡೆಯುವುದಾದ್ರೆ ಖಂಡಿತವಾಗಿಯೂ ಈ ಮಾಫಿಯಾ ಜಗತ್ತಿನಲ್ಲಿರ್ತಕ್ಕಂಥ ಕಳ್ಳರಿಗೆ ಶಿಕ್ಷೆ ಆಗೇ ಆಗುತ್ತೆ ಅನ್ನುವಂಥ ಭರವಸೆ ನಮ್ದು. ಹಾಗಾಗಿ ತನಿಖೆ ನಡೆಸಬೇಕಾಗಿದೆ.
ಅಲ್ಲ, ಕರೆಕ್ಟು. ಈಗ ನೀವು ಹೇಳೋದು ಇನ್ನೊಂದು ಪೂರಕವಲ್ಲ, ಆದರೂ ಹೇಳ್ಬೋದೇನೋ. ರಾಘವೇಶ್ವರ ಸ್ವಾಮಿ ಏನು ಹೊಸನಗರ ಅವ್ರ ಕೇಸಲ್ಲಿ ಜಡ್ಜ್ಗಳೇ ಬದಲಾಗ್ಬಿಟ್ರು, 4-4-5 ಜನ.
ಹೌದು.
ನಾವು ಯಾರ ಮೇಲೆ ನಂಬಿಕೆ ಇಡ್ಬೇಕು ಮತ್ತೆ?
ಅಲ್ಲ, ಈಗ ಅದಕ್ಕೆ ಏನ್ ಹೇಳ್ತಾರೆ, ನ್ಯಾಯಾಲಯ, ಪೊಲೀಸು ಅಥವಾ ಇನ್ನಿತರ ಏನು ಇನ್ಸ್ಟಿಟ್ಯೂಷನ್ಗಳು ಅಂತ ಡೆವಲಪ್ ಆಗಿದ್ದಾವೆ, ಇವೆಲ್ಲವೂ ಸೂಪರ್ ಸ್ಟ್ರಕ್ಚರಲ್ ಇನ್ಸ್ಟಿಟ್ಯೂಷನ್ಗಳು. ಇವುಗಳನ್ನೆಲ್ಲ ನಿಯಂತ್ರಿಸ್ತಾ ಇರ್ತಕ್ಕಂಥದ್ದು ನಮ್ಮ ದೇಶದಲ್ಲಿ ಭೂಮಾಲೀಕರು ಮತ್ತು ಬಂಡವಾಳದಾರರು. ಯಾವುಗಳನ್ನ? ನ್ಯಾಯಾಲಯಗಳನ್ನ, ಮಿಲಿಟ್ರಿಯನ್ನ, ಪೊಲೀಸನ್ನ.
ದೊಡ್ಡ ಸ್ಟೇಟ್ಮೆಂಟ್ ಆಗ್ಬಿಡೋದು. ನ್ಯಾಯಾಲಯ ಭೂಮಾಲೀಕರು ಕಂಟ್ರೋಲ್ ಇದೆ ಅಂದ್ಬಿಟ್ರೆ ಅದು ಭಾಳ ದೊಡ್ಡ wrong statement.
ಇದು it is the character of the state. ನಾನು I am not blaming any individual. ನಾನು ಯಾವುದೇ ಒಬ್ಬ ವ್ಯಕ್ತಿಯನ್ನ ಹೇಳ್ತಾ ಇಲ್ಲ. ನಮ್ಮ ದೇಶದ ಪ್ರಭುತ್ವ ಏನಿದೆ, it is the bourgeois landlord state ಇದು. ಹಾಗಾಗಿ ಈ ಸ್ಟ್ರಕ್ಚರ್ ಒಳಗಡೆ ಕೆಲವೊಂದ್ಸತಿ ಇಂಥ ಅಪಸವ್ಯಗಳು ಸಂಭವಿಸ್ತವೆ. ಈಗ ಹೈಕೋರ್ಟ್ನ ನ್ಯಾಯಮೂರ್ತಿಗಳ ವಿಚಾರಣೆಯಿಂದ ಹಿಂದೆ ಸರಿದ್ರು ಅಂತ ಹೇಳಿದ್ರೆ ಅವ್ರ ಮೇಲೆ ಯಾವ ಒತ್ತಡ ಇದೆ ಅಂತ ಹೇಳ್ತೀರಿ ನೀವು? ಅವರು ಯಾವುದಾದ್ರೂ ಒಂದು ಭೂಮಾಲೀಕತ್ವ ಶ್ರೀಮಂತರ ಒತ್ತಡ, ಪ್ರಭುತ್ವದ ಒತ್ತಡ ಇದ್ರೆ ಮಾತ್ರ ಸಾಧ್ಯ. ಹಾಗಾಗಿ ಸ್ವತಃ ಯಾರು ರಾಘವೇಂದ್ರ ಮನುಷ್ಯ ಇಂತಹ ಒತ್ತಡ ತಂದು ವಿಚಾರಣೆಗೆ ಜಡ್ಜ್ಗಳೇ ಬರದೇ ಇದ್ದಂಗೆ ನೋಡ್ಕೊಂಡ್ರು ಅಂತ ಹೇಳಿದ್ರೆ, 4-6 ಸಾವಿರ ಎಕರೆ ಭೂಮಿಯ ಮಾಲೀಕನಾಗಿರ್ತಕ್ಕಂಥ ಒಬ್ಬ ಫ್ಯೂಡಲ್ ಲಾರ್ಡ್ ಯಾರು?
ವೀರೇಂದ್ರ ಹೆಗ್ಗಡೆ.
ವೀರೇಂದ್ರ ಹೆಗ್ಗಡೆ. ಈ ಫ್ಯೂಡಲ್ ಲಾರ್ಡು ಅವರ ಚಿಟಿಕೆ ಹೊಡೆಯೋದ್ರಲ್ಲಿ ಏನ್ ಬೇಕಾದ್ರೂ ಮಾಡ್ತಕ್ಕಂಥ ತಾಕತ್ತಿರ್ತಕ್ಕಂಥ ಮನುಷ್ಯ. ಯಾರೋ ಮೊನ್ನೆ ಮೈಸೂರರ ಪ್ರತಿಭಟನೆಯಲ್ಲಿ ಹೇಳ್ತಾ ಇದ್ರು, ಯಾರೋ ಹೊರಗಡೆಯಿಂದ ಹೋಗಿದ್ದವ್ರ ಮೇಲೆ ಪೊಲೀಸ್ನವ್ರು ಲಾಠಿ ಚಾರ್ಜ್ ಮಾಡಿದ್ದಾರೆ, ಹಣೆಯಲ್ಲಿ ರಕ್ತ ಬಂದಿದೆ, ಇವರೊಂದಷ್ಟು ಜನ ಕರ್ಕೊಂಡು ಪ್ರತಿಭಟನೆ ಮಾಡಿದ್ರಂತೆ, ನಮಗೆ ನ್ಯಾಯ ಬೇಕು, ವೀರೇಂದ್ರ ಹೆಗ್ಗಡೆ ಅವರು ಸ್ಥಳಕ್ಕೆ ಬರಬೇಕು ಅಂತ. ವೀರೇಂದ್ರ ಹೆಗ್ಗಡೆ ಅವರು ಸ್ಥಳಕ್ಕೆ ಬಂದಿದ್ದಾರೆ. ವೀರೇಂದ್ರ ಹೆಗ್ಗಡೆ ಅವ್ರು ಏನ್ ಮಾಡ್ಬೇಕಿತ್ತು ಸ್ಥಳಕ್ಕೆ ಬಂದವರು?
ಪೊಲೀಸರ ಕೃತ್ಯವನ್ನು ಖಂಡಿಸಬೇಕಿತ್ತು, ಯಾರು ತಪ್ಪು ಮಾಡಿದಾರೋ ಅವ್ರಿಗೆ ಶಿಕ್ಷೆ ಕೊಡ್ರಿ ಅಂತ ಆಗ್ರಹಿಸ್ಬೋದಿತ್ತು. ವೀರೇಂದ್ರ ಹೆಗ್ಗಡೆ ಅವ್ರು ಮಾತಾಡಿದ್ದೇನಂತೆ ಅಂತ ಹೇಳಿದ್ರೆ, ನಮ್ಮ ಹತ್ರನೂ 4,000 ಜನಕ್ಕಿಂತ ಹೆಚ್ಚು ಜನ ಕೆಲಸ ಮಾಡ್ತಾ ಇದ್ದಾರೆ, ನಾನು ಅವರನ್ನು ಕರೆಸಿ ನಿಮ್ಮ ವಿರುದ್ಧ ಸ್ಟ್ರೈಕ್ ಮಾಡಿಸ್ತೀನಿ ಅಂತ ಈ ರೌಡಿ ತರ ಮಾತಾಡಿದ್ದಾರೆ.
ಅಂದರೆ ಅವ್ರ ಹತ್ರ ಸಂಬಳ ಕೊಡೋದು ಒಂದು ಕೆಲಸ ಮಾಡೋಕ್ಕೆ, ಅಂದರೆ ಸ್ಟ್ರೈಕ್ ಮಾಡೋಕ್ಕೂ ಬಳಸ್ಕೊತೀವಿ ಅನ್ನೋ ಥರ.
ಗ್ಯಾಂಗ್ ವಾರ್ ಅಂದ್ರೆ ಸ್ಟ್ರೈಕ್ ಮಾಡೋಕ್ಕೂ ಅದು ಬರೀ ಸ್ಟ್ರೈಕ್ ಮಾಡಿದ್ದು ನ್ಯಾಯವಾದ ಉದ್ದೇಶಕ್ಕಲ್ಲ.
ಹಾಂ, ಗೊತ್ತಾಯ್ತು ಗೊತ್ತಾಯ್ತು.
ನೀವು ಸ್ಟ್ರೈಕ್ ಮಾಡಿದ್ರೆ ನಾವು ಮಾಡ್ತೀವಿ ಅಂತ ಹೇಳಿದ್ರೆ ಇಬ್ರು ಪುಡಿ ರೌಡಿಗಳು ಮಾಡ್ತಕ್ಕಂಥ ಗ್ಯಾಂಗ್ ವಾರ್ ತರ ಅದು.
ಹೆಂಗೆ ಬರ್ತಾರ ಮತ್ತೆ ಅಲ್ಲಿ ನಂತರ ಕೆಲಸ ಮಾಡೋದಂದ್ರೆ ಗುಲಾಮ್ಗಿರಿ. ನೀವು ನಾನು ಹೇಳಿದ ಎಲ್ಲರೂ ರೆಡಿ ಆಗಿರಬೇಕು, ಹೊಡೆಯೋಕ್ಕೂ ರೆಡಿ ಇರ್ಬೇಕು, ನೀವು ಹೊಡ್ಸ್ಕೊಳಕ್ಕೂ ರೆಡಿ ಇರಬೇಕು, ಸ್ಟ್ರೈಕ್ ಮಾಡೋಕ್ಕೂ ರೆಡಿ ಇರಬೇಕು.
ಅಫ್ಕೋರ್ಸ್ ಎಸ್. ಹಂಗಾಗಿ ವೀರೇಂದ್ರ ಹೆಗ್ಗಡೆ ಅವರು ಒಬ್ಬ ಧರ್ಮಾಧಿಕಾರಿಯಾಗಿ ಗ್ಯಾಂಗ್ ವಾರ್ ಬಗ್ಗೆ ಮಾತಾಡ್ತಾರೆ ಅಂತ ಹೇಳಿದ್ರೆ, ನೀವು ಈ ಸೌಜನ್ಯ ಮತ್ತು ಅತ್ಯಾಚಾರ ಕೊಲೆ ಪ್ರಕರಣವನ್ನು ನೀವು ಜಸ್ಟ್ ಅದು ಯಾವ ಆಂಗಲ್ ಅಲ್ಲಿ ನೋಡ್ಬೇಕು ಅಂತ ಅದು ಸಾಕಷ್ಟು ಹಿಂಟ್ಸ್ಗಳನ್ನು ನಿಮಗೆ ಕೊಡುತ್ತೆ.
ಈಗ ಕರೆಕ್ಟ್. ಮೊನ್ನೆ ಇದು ಏನು ಸಂತೋಷ್ ರಾವನ್ನ ಬಂಧಿಸಿದ್ರು, ನಿಮಗೆ ಗೊತ್ತಿತ್ತು, ಸ್ಥಳೀಯವಾಗಿ ಹೋರಾಟ ಮಾಡಿದ್ರು ನೀವು, ಅಲ್ಲಿ ಎಲ್ಲರಿಗೂ ಗೊತ್ತಿತ್ತು ಸಂತೋಷ್ ರಾವ್ ಅಲ್ಲ ನಿರ್ದೋಷಿ ಅಂತ ಹೇಳಿದ್ರು.
ಹೌದು,
ಏನಾರು ಒಂದು ನಾವು ಸ್ನೇಹಿತರು ಮಾತಾಡ್ತಾ ಇದ್ವಿ ಹಿಂಗೆ, ಹೆಚ್ಚು ಕಮ್ಮಿ ಈಗ ಹೈದ್ರಾಬಾದಲ್ಲಿಂದ ಡಾಕ್ಟ್ರು ಡೆಂಟಲ್ ಡಾಕ್ಟ್ರನ್ನ ರೇಪ್ ಅಂಡ್ ಮಾಡಿದಾಗ ಶೂಟ್ ಔಟ್ ಮಾಡಿಬಿಟ್ರಲ್ಲ, ಸಂತೋಷ್ ರಾವ್ನ ಹೆಚ್ಚು ಕಮ್ಮಿ ಶೂಟ್ ಔಟ್ ಮಾಡಿಬಿಟ್ಟಿದ್ರೆ ಕೇಸೇ ಮುಗ್ದೋಗ್ಬಿಡೋದು, ಅಲ್ಲಿ ಮುಗ್ದೋಗ್ಬಿಡ್ತಾ ಇತ್ತು. ಸದ್ಯ ದುರದೃಷ್ಟವಶ ಹಂಗಾಗಿಲ್ಲ, ನಮ್ಮ ಪುಣ್ಯ.
ಅಫ್ಕೋರ್ಸ್, ಹೌದು ಹೌದು.
ಎಲ್ಲರಿಗೂ ಗೊತ್ತಿತ್ತು ಸಂತೋಷ್ ರಾವ್ ಅಲ್ಲ, ಆದರೆ ಸಾಕ್ಷಿಗಳು.
ಅಲ್ಲ, ಈಗ ಒಂದು ಮಂಗಳೂರಿನಲ್ಲಿ ಆ ಸಂದರ್ಭದಲ್ಲಿ ಜೈಲಲ್ಲಿದ್ದಂಥ ನವೀನ್ ಸೂರಿಂಜೆ ಅವರು ಬರೆದಿದ್ದಾರೆ, ಮಂಗಳೂರು ಜೈಲಿನಲ್ಲಿ ಎರಡು ಸೆಲ್ಗಳಿದೆಯಂತೆ, ಒಂದು ಹಿಂದೂ ಸೆಲ್ಲು, ಇನ್ನೊಂದು ಮುಸ್ಲಿಂ ಸೆಲ್. ಅಂದ್ರೆ ಒಂದು ಸೆಕ್ಷನ್ ಕೈದಿಗಳೆಲ್ಲ ಹಿಂದೂ, ಇನ್ನೊಂದು ಸೆಕ್ಷನ್ ಡಿವಿಷನ್.
ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು. ಅಲ್ಲೂ ಹಿಂದೂ ಮುಸ್ಲಿಂ ಮಾಡಾಕ್ಬಿಟ್ರು
ಇಡೀ ರಾಜ್ಯದಲ್ಲಿ ಮೊದಲ ಜೈಲದು.
ಜೈಲು.
ಸಂತೋಷ್ ರಾವ್ನ ಫಾರ್ಚುನೇಟ್ಲಿ ಮುಸಲ್ಮಾನರ ಸೆಲ್ಲಲ್ಲಿ ಇಟ್ಟಿದ್ರಂತೆ.
ಇದು ಬಹಳ ಇಂಟ್ರೆಸ್ಟಿಂಗು. ಒಂದ್ ಪಕ್ಷ ಹಿಂದೂಗಳ ಸೆಲ್ಲಲ್ಲಿ ಇಟ್ಟಿದ್ರು ಗೋವಿಂದ ಅವನು.
ಹಿಂದೂಗಳ ಸೆಲ್ಲಲ್ಲಿ ಇಟ್ಟಿದ್ರೆ ಸಂತೋಷ್ ರಾವ್ ಇರ್ತಾ ಇದ್ರೆ ಇಲ್ವಾ ಅನ್ನೋದ್ರ ಬಗ್ಗೆ ಸಂದೇಹಗಳಿದಾವೆ.
ಸಂದೇಹಗಳಿದಾವೆ.
ಆದ್ರೆ ಮುಸ್ಲಿಮರು ಸಾಮಾನ್ಯವಾಗಿ ಅತ್ಯಾಚಾರ ಮಾಡಿ ಬಂದವ್ರನ್ನ ಒಪ್ಕೊಳ್ಳಲ್ವಂತೆ ಮುಸ್ಲಿಂ ಕೈದಿಗಳು.
ಹ್ಮ್ ಹ್ಮ್ ಅವರ ಕೆಲವೊಂದು ದೇಶಗಳ ಕಲ್ಲೊಡೆದು ಸಾಯಿಸ್ಬಿಡ್ತಾರೆ.
ಸೇಮ್ ಅಷ್ಟೇ, ಅದೇ ಆಕ್ರೋಶವನ್ನು ವ್ಯಕ್ತಪಡಿಸ್ತಾರಂತೆ.
ಹ್ಮ್
ಬಟ್ ಸಂತೋಷ್ ರಾವ್ನ ಅವ್ರೇನು ಮಾಡ್ಲಿಲ್ವಂತೆ.
ಹ್ಮ್ ಅಂದ್ರೆ ಗೊತ್ತಿತ್ತು ಅವ್ರಿಗೆ ಸ್ಥಳೀಯವಾಗಿ
ಯಾಕೆ ಅಂತ ಹೇಳಿದ್ರೆ, ಇವನು ನೋಡಿದ ತಕ್ಷಣ ಇವನು ಅಪಾರ ಧಾರ್ಮಿಕ ಶ್ರದ್ಧೆಯ ಮನುಷ್ಯ, ಈತ ಅತ್ಯಾಚಾರ ಮಾಡ್ಲಿಲ್ಲ ಅನ್ನುವಂಥ ಒಂದು ಗ್ಯಾರಂಟಿನಲ್ಲಿ ಆತನ ಮೇಲೆ ಏನೂ ಆಗಿಲ್ಲ, ಅವನು ಮುಸ್ಲಿಂ ಸೆಲ್ಲಲ್ಲಿ ಸರ್ವೈವ್ ಆಗಿದ್ದಾರೆ.
ಮನುಷ್ಯ.
ಅಂದ್ರೆ ಜೈಲು ಅಧಿಕಾರಿಗಳು ಸಂತೋಷ್ ರಾವ್ ಅಂತೇಳಿ ಒಬ್ಬ ಹಿಂದುವನ್ನ, ಅದರಲ್ಲೂ ಬ್ರಾಹ್ಮಣ ಹಿಂದುವನ್ನ ಮುಸಲ್ಮಾನರ ಸೆಲ್ಗೆ ಹಾಕ್ತಾರೆ ಅಂತ ಹೇಳಿದ್ರೆ ಜೈಲಿನ ಅಧಿಕಾರಿಗಳಿಗೂ ಗೊತ್ತು ಸಂತೋಷ್ ರಾವ್ ಅಪರಾಧಿ ಅಲ್ಲ ಅಂತ ಅಲ್ಲಿಗೆ.
ಅಂದ್ರೆ.